Hi hello friends, welcome back to my channel R R Creation. Hope ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನಂತೂ ಸಖತ್ತಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಯಾವಾಗಲೂ ಹೇಳೋ ಹಾಗೆ ತುಂಬಾ ಇಂಟ್ರೆಸ್ಟಿಂಗ್ ಟಾಪಿಕನ್ನು ತೊಗೊಂಬಂದಿದ್ದೀನಿ. ಅದು ಏನಪ್ಪ ಅಂತಂದರೆ ಬರೀ ಹತ್ತು ಗ್ರಾಮ್ಗೆ ಸಿಗುವಂಥ ಒಂದು ನೆಕ್ಲೆಸ್ ಡಿಸೈನ್ಸನ್ನು ನಿಮ್ಮ ಜೊತೆಗೆ ನಾನಿವತ್ತು ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ಎಲ್ಲ ಡಿಸೈನ್ಸು ಕೂಡ ತುಂಬಾ ಸಿಂಪಲ್ ಆ್ಯಂಡ್ ಎಲಿಗೆಂಟ್ ಲುಕ್ಕನ್ನು ಕೊಡುವಂಥದ್ದು, ಹಾಗೆಯೇ ತುಂಬಾ ಕಡಿಮೆ ತೂಕಕ್ಕೆ ಸಿಗುವಂಥದ್ದು. ಸೊ ಮಿಡಲ್ ಕ್ಲಾಸ್ ಫ್ಯಾಮಿಲಿಯರ್ಸ್ ಅವರಿಗೆ ಯಾವ ರೀತಿ ಒಂದು ಬೇಕಾಗುತ್ತೆ ಅದೇ ರೀತಿಯ ಒಂದು ನೆಕ್ಲೆಸ್ ಡಿಸೈನ್ಸನ್ನು ಇವತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ಈ ವಿಡಿಯೋನ ನೋಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಕೊಡಿ. ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಸೊ that ನಾನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನಿಮಗೆ ಬೇಕಾಗಿರೋ ರೀತಿಯಲ್ಲಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಲೇಟ್ ಮಾಡೋದು ಬೇಡ, ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ಸೊ ಈಗ ನಾನು ನಿಮಗೆ ತೋರಿಸ್ತಾ ಇರೋಂತಹ ಈ ಒಂದು ಪರ್ಟಿಕ್ಯುಲರ್ ನೆಕ್ಲೆಸ್ ಡಿಸೈನು ನೀವು ಗೆಸ್ ಕೂಡ ಮಾಡಲ್ಲ, ಅಷ್ಟು ಕಡಿಮೆ ಗ್ರಾಮ್ಗೆ ಇರೋವಂಥದ್ದು. ಸೊ ಇದು ಜಸ್ಟ್ ನಿಮಗೆ ten point two nine zero grams, ಅಂದರೆ ಒಂದು ತೊಲ ಇನ್ನೂರ ತೊಂಬತ್ತು ಮಿಲಿಗೆ ಸಿಗುವಂಥ ಒಂದು ನೆಕ್ಲೆಸ್ ಡಿಸೈನ್ ಇದಾಗಿದೆ. ಇದರ ಒಂದು ಡಿಸೈನನ್ನು ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ತುಂಬಾ ಡಿಫ್ರೆಂಟ್ ಆಗಿದೆ. ಇಲ್ಲಿವರೆಗೂ ನಾವು ನೋಡೋವಂಥ ಡಿಸೈನ್ಸ್ ಇಲ್ಲ, ತುಂಬಾ ಕ್ರಿಯೇಟಿವ್ ಆಗಿರೋಂಥ ಒಂದು ಡಿಸೈನನ್ನು ಇದು ಹೊಂದಿದೆ. ಇದರ ರೇಟ್ ಎಷ್ಟಾಗುತ್ತೆ ಅಂತ ಕೇಳೋದಾದರೆ, ಇದು ನೀವೇನಾದರೂ ಹದಿನೆಂಟು ಕ್ಯಾರೆಟಲ್ಲಿ ಮಾಡಿಸ್ಕೊತೀರಾ ಅಥವಾ ಏಳ್ನೂರ ಐವತ್ತು ಹಾಲ್ಮಾರ್ಕ್ ಇರುವಂಥ ಚಿನ್ನನ ತೊಗೊತೀರಾ ಅಂತಂದರೆ ಅಲ್ಲಿ ನಿಮಗೆ ಇದರ ಬೆಲೆ ಅರೌಂಡ್ ಐವತ್ತೈದರಿಂದ ಐವತ್ತಾರು ಸಾವಿರ ಆಗುತ್ತೆ. ಅದೇ ನೀವೇನಾದರೂ ಇದನ್ನು ನೀವು ಇಪ್ಪತ್ತೆರಡು ಕ್ಯಾರೆಟ್ ಅಥವಾ ನೈನ್ ಒನ್ ಸಿಕ್ಸಲ್ಲಿ ಮಾಡಿಸ್ಕೊತೀನಿ ಅಂತ ಅನ್ನೋದಾದರೆ ಇದರ ರೇಟು ನಿಮಗೆ ಅರೌಂಡ್ ಅರವತ್ತೆರಡರಿಂದ ಅರವತ್ತೈದು ಸಾವಿರ ಆಗುತ್ತೆ. ನಾನು ಹೇಳುವಂತಹ ಪ್ರತಿಯೊಂದು ಪ್ರೈಸಸ್ ಕೂಡ ಹೆಚ್ಚು ಕಮ್ಮಿ ಆಗುತ್ತೆ, ಯಾಕಂತಂದರೆ ಅವತ್ತಿನ Gold rate ಏನಿರುತ್ತೋ ಅದಕ್ಕೆ ಅದು ಡಿಪೆಂಡ್ ಆಗುತ್ತೆ. ಹೋಪ್ ನಿಮಗೆ ಈ ಒಂದು ಪರ್ಟಿಕ್ಯುಲರ್ ನೆಕ್ಲೆಸ್ ಡಿಸೈನ್ ಇಷ್ಟ ಆಗಿದೆ ಅಂದ್ಕೊತೀನಿ. ಬನ್ನಿ ಈಗ ನೆಕ್ಸ್ಟ್ ಡಿಸೈನ್ ಹೇಗಿದೆ ಅಂತ ನೋಡ್ಕೊಂಬರೋಣ. ಸೊ ಈ ಒಂದು ಪರ್ಟಿಕ್ಯುಲರ್ ಡಿಸೈನ್ ಏನಿದೆ ನಾನು ಆಗಲೇ ತೋರಿಸಿದ್ನಲ್ಲ ಅದೇ ರೀತಿಯಲ್ಲಿದೆ, ಬಟ್ ಸ್ವಲ್ಪ ಇಂಪ್ರೂವೈಸ್ ಮಾಡಿದ್ದಾರೆ. ಸೊ ಆಗಲೇ ಆ ಒಂದು ಚೈನಲ್ಲಿ ಬದಲಾವಣೆ ಇತ್ತು, ಬಟ್ ಇದು ಮಾತ್ರ ಯಾರೇ ಆಗಲಿ ಮಿನಿಮಮ್ ಅಂದರೂ ಟ್ವೆಂಟಿ ಗ್ರಾಮ್ಸ್ ಅಂದರೂ ನಂಬಿಡ್ತಾರೆ, ಅಷ್ಟು ದೊಡ್ಡದಾಗಿ ಕಾಣುತ್ತೆ. ಹಾಗೆಯೇ ಲೈಟ್ ವೆಯ್ಟ್ ಆಗಿರೋದ್ರಿಂದ ನಮಗೆ ಇದು ಯೂಸ್ಫುಲ್ ಆಗುತ್ತೆ. ಕೆಲವರು ಹೇಳ್ಬೋದು ನನಗೆ ಲೈಟ್ ವೆಯ್ಟು ಜಾಸ್ತಿ ದಿನ ಬಾಳಿಕೆ ಬರಲ್ಲ, ನಾನು ತಗೊಳ್ಳಲ್ಲ ಅಂತಬಿಟ್ಟು. ಬಟ್ ಏನಂತಂದರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವ್ರಿಗೆ ಏನು ಅಂತಂದರೆ ಕಡಿಮೆ ದುಡ್ಡಲ್ಲಿ ಚೆನ್ನಾಗಿ ಹಾಗೇನೆ ದೊಡ್ಡದಾಗಿ ಕಾಣೋಂಥ ಒಂದು ಹಾರ ಬೇಕಾಗಿರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ನಾವು ಈ ರೀತಿಯ ನೆಕ್ಲೆಸಿಗೆ ಬ ನಮ್ಮ ದುಡ್ಡನ್ನು ಇನ್ವೆಸ್ಟ್ ಮಾಡ್ಬೋದು. ನೋಡಿರಿ, ನಾವು ಇದನ್ನೇನು ಡೈಲಿ ಯೂಸ್ ಮಾಡೋಕ್ಕೆ ಹೋಗಲ್ಲ, ಹಾಗಾಗಿ ಇದು ಹೆವಿ ಬಾಳಿಕೆ ಬರುತ್ತೆ. ನೀವು ಎಷ್ಟು ದಿನ ಬೇಕಾದರೂ ಇದನ್ನು ನೀವು ಯೂಸ್ ಮಾಡ್ಬೋದು, ಯಾಕಂದರೆ ನಾವೇನು ಅದನ್ನು ಡೈಲಿ ವೇರ್ ಮಾಡಲ್ಲ. ಹಾಗಾಗಿ ಸೊ ಆಗಲೇ ತೋರಿಸಿದ್ನಲ್ಲ ಅದೇ ರೀತಿಯ ಒಂದು ನೆಕ್ಲೆಸ್ ಡಿಸೈನನ್ನು ಇದು ಹೊಂದಿದೆ. ಬಟ್ ಇದರ ವೇಟ್ ಬಂದುಬಿಟ್ಟು ಸ್ವಲ್ಪ ಜಾಸ್ತಿ ಆಗಿದೆ, ಜಸ್ಟ್ ಒಂದು ಟೂ ಹಂಡ್ರೆಡ್ ಮಿಲಿ ಎಕ್ಸ್ಟ್ರಾ ಆಗಿರೋದು, ten point four four zero grams. So ನಾನು ಆಗಲೇ ಹೇಳಿದ ಒಂದು ಡಿಸೈನಿನ ರೇಟಿಗೆ ತಕ್ಕನಾಗೆ ನೀವು ಇಲ್ಲಿ ಇದನ್ನು ಕ್ಯಾಲ್ಕುಲೇಟ್ ಮಾಡ್ಕೋಬೋದು. ಅಂದರೆ ಇದನ್ನು ಕೂಡ ಸೇಮು. ಅದನ್ನೇನಾದರೂ ನೀವು ಹದಿನೆಂಟು ಕ್ಯಾರೆಟಲ್ಲಿ ತೊಗೊತೀರಾ ಅಂದರೆ ಐವತ್ನಾಲ್ಕರಿಂದ ಐವತ್ತಾರು ಸಾವಿರ ಕಾಸ್ಟ್ ಆಗುತ್ತೆ, ಐವತ್ತಾರು ಐವತ್ತಾರೂವರೆ. ಹಾಗೆಯೇ ಇದನ್ನು ನೀವೇನಾದರೂ ಟ್ವೆಂಟಿ ಟೂ ಕ್ಯಾರೆಟಲ್ಲಿ ಮಾಡಿಸ್ಕೊತೀರಾ ಅಂತಂದರೆ ಇದ್ರ ಕಾಸ್ಟ್ ಬಂದುಬಿಟ್ಟು ನಿಮಗೆ ಸೇಮ್ ಅದೇ ಅರವತ್ತೈದರಿಂದ ಅರವತ್ತಾರು ಅಥವಾ ಅರವತ್ತೇಳು ಸಾವಿರ ಕಾಸ್ಟ್ ಆಗುತ್ತೆ. ಅದಕ್ಕಿಂತ ಹೆಚ್ಚಂತೂ ಆಗಲ್ಲ. ನಾನು ಆಲ್ಮೋಸ್ಟ್ ಪ್ರೈಸ್ ಹೇಳಬೇಕಾದ್ರೆ ಒಂದೆರಡು ಸಾವಿರ ಎಕ್ಸ್ಟ್ರಾನೇ ಹೇಳ್ತೀನಿ, ಸೊ that ನೀವು ಕೂಡ ಪ್ಲ್ಯಾನಿಂಗನ್ನು ಮಾಡ್ಕೊಂಡು ಶಾಪಿಗೆ ಹೋಗ್ಬೋದು. I hope ಆಗಲೇ ನಿಮಗೆ ನಾನು ತೋರಿಸಿದಂಥ ಒಂದು ಡಿಸೈನು ನಿಮಗೆ ತುಂಬಾ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಈಗ ಬನ್ನಿ, ನಾನು ನೆಕ್ಸ್ಟ್ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಈ ಒಂದು ಡಿಸೈನು ಕೂಡ ಸೇಮ್ ಅದೇ ಒಂದು ಡಿಸೈನ್ಸಲ್ಲಿರುವಂಥದ್ದು, ಬಟ್ ಇಲ್ಲಿ ಸ್ವಲ್ಪ ಸೀಕ್ವೆನ್ಸನ್ನು ಚೇಂಜ್ ಮಾಡಿದ್ದಾರೆ, ಹಾಗೆ ಡಿಸೈನ್ಸನ್ನು ಕೂಡ ಸ್ವಲ್ಪ ದೊಡ್ಡದಾಗಿ ಮಾಡಿದ್ದಾರೆ. ಸೊ ಆಗಲೇ ನೆಕ್ಲೆಸ್ಗಳನ್ನು ಕೂಡ ಇದರ ಹಾಗೇನೇ ಇರೋದು, ಬಟ್ ಯೂಶ್ವಲ್ ಆಗಿ ನಾವೇನು ಟ್ರೆಂಡಿಂಗಲ್ಲಿದೆ ಆ ರೀತಿಯ ಒಂದು ನೆಕ್ಲೆಸ್ ಅಲ್ಲ ಇದು. ಇದು ಈಗ ಟ್ರೆಂಡಿಂಗಲ್ಲಿರೋಂಥ ನೆಕ್ಲೆಸ್ಸು. ಇಷ್ಟು ದಿನ ಇದ್ದಿದ್ದೇ ಒಂದು ರೀತಿಯ ನೆಕ್ಲೆಸ್ಗಳಾಗಿತ್ತು. ಸೊ ಇದರೊಳಗೆ ಯಾವುದೇ ಯಾವುದೇ ಮೂಲನಲ್ಲೂ ಕೂಡ ಒಂದು ಒಂದೇ ಒಂದು ಮ್ಯಾಂಗೋ ಮೋಟಿಫನ್ನು ಕೂಡ ಇವರು ಇಟ್ಟಿಲ್ಲ. ತುಂಬಾ ಡಿಫ್ರೆಂಟಾಗಿರುವಂಥ ಡಿಸೈನನ್ನು ಇಟ್ಟಿದ್ದಾರೆ. ಸೊ ಇದು ಎಷ್ಟು ವೇಟ್ ಅಂತಂದರೆ twelve point zero eight zero grams ಆಗುತ್ತೆ. ಸೊ ಇದನ್ನೇ ಏನಾದರೂ ನೀವು ಜಸ್ಟು ಏಯ್ಟೀನ್ ಗ್ರಾಮ್ಸು ಅಥವಾ ಸೆವೆನ್ ಫಿಫ್ಟಿ ಹಾಲ್ಮಾರ್ಕಲ್ಲಿ ತೊಗೊತೀರಾ ಅಂತಂದರೆ ಇದ್ರ ಕಾಸ್ಟ್ ಬಂದುಬಿಟ್ಟು ನಿಮಗೆ ಅರೌಂಡ್ ಅರವತ್ತೈದರಿಂದ ಅರವತ್ತೇಳು ಸಾವಿರ ಆಗುತ್ತೆ. ಅದೇ ಏನಾದರೂ ನೀವು ಇದನ್ನು ಟ್ವೆಂಟಿ ಟೂ ಕ್ಯಾರೆಟಲ್ಲಿ ತೊಗೊತೀನಿ ಅಂತಂದರೆ ಇದ್ರ ಕಾಸ್ಟ್ ಬಂದುಬಿಟ್ಟು ನಿಮಗೆ ಎಪ್ಪತ್ತೆಂಟು ಸಾವಿರದಿಂದ ಎಪ್ಪತ್ತೊಂಬತ್ತು ಸಾವಿರ ಆಗುತ್ತೆ. ಇಷ್ಟರೊಳಗೇ ಇದು ಸಿಕ್ಬಿಡುತ್ತೆ. ಯಾಕಂದರೆ ಇದರ ವೇಟ್ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ರೇಟ್ ಕೂಡ ಜಾಸ್ತಿ ಆಗುತ್ತೆ. ಹೋಪ್ ನಿಮಗೆ ಈ ಒಂದು ಡಿಸೈನ್ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಬನ್ನಿ ಈಗ ನಾನು ನಿಮಗೆ ತೋರಿಸಿದಂಥ ನೆಕ್ಸ್ಟ್ ಡಿಸೈನು, ನಾನು ಫಸ್ಟಿಗೆ ತೋರಿಸಿದ್ದೆ ಆ ಡಿಸೈನು, ಅಂದರೆ ಸ್ಟಾರ್ಟಿಂಗ್ ವಿಡಿಯೋ ಸ್ಟಾರ್ಟಿಂಗಿಗೆ ತೋರಿಸಿದ್ದೆ, ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಡಿಸೈನು. ಸೊ ನಾನು ಹೇಳಿದ್ನಲ್ಲ, ನಿಮಗೆ ಮಾತ್ರ ಈ ಡಿಸೈನ್ ತುಂಬಾ ಇಷ್ಟ ಆಗುತ್ತೆ. ನನಗಂತೂ ತುಂಬಾ ಫೇವ್ರೇಟ್ ಆಯಿತು. ಯಾಕಂದರೆ ಇದರ ಡಿಸೈನನ್ನು ನೋಡ್ತಾ ಇರ್ಬೋದು ನೀವು, ಅದರ ಸೀಕ್ವೆನ್ಸನ್ನು ನೋಡ್ತಾ ಇರ್ಬೋದು, ಎಷ್ಟು ನೀಟಾಗಿ ಮಾಡಿರೋ ಅಂಥದ್ದು. ಹಾಗೆಯೇ ಕಾಂಬಿನೇಷನ್ ಕೂಡ ತುಂಬಾ ಸೂಪರ್ಬ್ ಆಗಿದೆ ಅಂತಲೇ ಹೇಳ್ಬೋದು. ಇದಕ್ಕೆ ಪಿಂಕ್ ಬೀಡ್ಸನ್ನು ಕೊಟ್ಟಿದ್ದಾರೆ ಕೆಳಗಡೆ, ಹಾಗೆಯೇ Gold ಬಾಲ್ಸ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಸೈಡಿಗೆ ಇರುವಂತಹ ಡಿಸೈನ್ ಅಂತೂ ಇದಕ್ಕೆ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದರ ವೇಟ್ ಬಂದುಬಿಟ್ಟು ಎಷ್ಟಾಗುತ್ತೆ ಅಂತ ಹೇಳೋದಾದರೆ ಇದು ನಿಮಗೆ ಹದಿನೈದು ಗ್ರಾಮ್ಗೆ ಸಿಗುವಂಥದ್ದು. ಸ್ವಲ್ಪ ವೇಟ್ ಜಾಸ್ತಿ ಅನಿಸುತ್ತೆ, ಆದರೆ ಇದು ಡಿಸೈನ್ ಮಾತ್ರ ತುಂಬಾ ಚೆನ್ನಾಗಿದೆ. ಇದನ್ನು ಯಾರೇ ಆಗಲಿ ಒಂದು ಟ್ವೆಂಟಿಯಿಂದ ಟ್ವೆಂಟಿ ಫೈವ್ ಗ್ರಾಮ್ಸ್ ಅಂತಂದ್ರೂ ಕೂಡ ನಂಬಿಡ್ತಾರೆ, ಅಷ್ಟು ಚೆನ್ನಾಗಿರುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ಈ ಒಂದು ಪರ್ಟಿಕ್ಯುಲರ್ ಪೀಸು ನಿಮಗೆ ಅವೈಲಬಲ್ ಇರುವಂಥದ್ದು ಮಹಾಲಕ್ಷ್ಮಿ ಜ್ಯುವೆಲ್ಲರ್ಸ್ ಅಂತ ಇದ್ದಾರೆ ಮೈಸೂರಲ್ಲಿ, ಅವ್ರ ಹತ್ರ ಇದು ಅವೈಲಬಲ್ ಇರುತ್ತೆ. ಸೊ ಈ ಒಂದು ಪರ್ಟಿಕ್ಯುಲರ್ ಡಿಸೈನಿನ ರೇಟ್ ಎಷ್ಟಾಗುತ್ತೆ ಅಂತ ಹೇಳೋದಾದರೆ ಇದನ್ನು ಕೂಡ ನಾನು ಹೇಳಿದ್ನಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿಯಾಗಿ ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಸೊ ಎಷ್ಟಾಗುತ್ತೆ ಅಂತಂದರೆ ಹದಿನೆಂಟು ಕ್ಯಾರೆಟಲ್ಲಿ ನೀವು ಇದನ್ನು ಮಾಡಿಸ್ಕೊತೀರಾ ಅಂತ ಅನ್ನೋದಾದರೆ ಸೊ ಇದು ನಿಮಗೆ ಎಂಬತ್ತೆರಡರಿಂದ ಎಂಬತ್ತ್ಮೂರು ಸಾವಿರ ಕಾಸ್ಟ್ ಆಗುತ್ತೆ. ಅಕಸ್ಮಾತ್ ಇದನ್ನು ನೀವೇನಾದರೂ ಹದಿನೆಂಟು ಕ್ಯಾರೆಟಲ್ಲಿ ಮಾಡಿಸ್ಕೊತೀನಿ ಅಂತಂದರೆ, ಇದೇ ಏನಾದರೂ ನೀವು ಟ್ವೆಂಟಿ ಟೂ ಕ್ಯಾರೆಟಲ್ಲಿ ಮಾಡಿಸ್ಕೊತೀರಾ ಅಂತಂದರೆ ಇದರ ರೇಟ್ ಬಂದುಬಿಟ್ಟು ನಿಮಗೆ ತೊಂಬತ್ತೈದು ಸಾವಿರ ಅರೌಂಡ್ ಆಗುತ್ತೆ.
ನಾನು ಇದೇನಿದು ಹದಿನೆಂಟು ಕ್ಯಾರೆಟು ಇಪ್ಪತ್ತೆರಡು ಕ್ಯಾರೆಟು ಅಂತ ಹೇಳೋದು, ನಿಮಗೇನಾದರೂ ಕನ್ಫ್ಯೂಷನ್ಸ್ ಆಗ್ತಿದ್ರೆ ನನಗೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನಾನು ಮುಂದಿನ ದಿನಗಳಲ್ಲಿ ಹದಿನೆಂಟು ಕ್ಯಾರೆಟ್ Gold ಅಂದರೆ ಏನು, ಹಾಗೆಯೇ ನೈನ್ ಒನ್ ಸಿಕ್ಸ್ ಅಂದರೆ ಏನು, ನನ್ನ ಹಿಂದಿನ ವೀಡಿಯೋನಲ್ಲಿ ಆಲ್ರೆಡಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಬಟ್ ಅದ್ರ ಬಗ್ಗೆ ಇನ್ನೂ ಡೀಟೇಲ್ಡ್ ಆಗಿರೋಂಥ ವೀಡಿಯೋನ ನಾನು ಮುಂದೆ ನಿಮಗೆ ತೋರಿಸ್ತೀನಿ. ನಿಮಗೇನಾದರೂ ಬೇಕಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹೋಪ್ ನಿಮಗೆ ಈ ಒಂದು ಪರ್ಟಿಕ್ಯುಲರ್ ಡಿಸೈನ್ ತುಂಬಾ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಇವತ್ತು ನಾನು ತೋರಿಸ್ತಿರುವಂತಹ ನಾಲ್ಕು ಡಿಸೈನ್ಸ್ಗಳು ಕೂಡ ನಿಮಗೆ ತುಂಬಾ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಿಮಗೇನಾದರೂ ಇದು ಎಲ್ಲಿ ಅವೈಲಬಲ್ ಇದೆ, ಇದರ ಡೀಟೇಲ್ಸ್ ಬೇಕಿದ್ದರೆ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಮ್ಮ ಚಾನಲಲ್ಲಿ ಇನ್ನೂ ಬೇರೆ ಬೇರೆ ರೀತಿಯ ವಿಡಿಯೋಗಳು ಇದೆ, ಅದನ್ನು ಕೂಡ ವಾಚ್ ಮಾಡ್ತೀರಾ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ, ಹಾಗೆಯೇ ನಿಮ್ಮ ವಾಟ್ಸಪ್ ಸ್ಟೇಟಸಿಗೆ ಹಾಕಿ, ಸೊ that ಕಡಿಮೆ ಗ್ರಾಮ್ಗೆ ಸಿಗುವಂಥ Gold ಡಿಸೈನ್ಸ್ಗಳು ಕೂಡ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ರೀಚ್ ಆಗುತ್ತೆ. ಸೊ ಇಲ್ಲಿಗೆ ವಿಡಿಯೋನ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you all, take care, bye, love you.